Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಶ್ರೀಗಂಧದ ಗುಡಿ ಕನ್ನಡ ಸೀರಿಯಲ್ನ ಇವತ್ತಿನ ಸಂಜೆಯ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ. ಸಂಚಿಕೆ 51 ಇದು. ನಿನ್ನಿನ ಸಂಚಿಕೆಯಲ್ಲಿ ನೀವೆಲ್ಲರೂ ನೋಡೇ ಇರ್ತೀರ ಏನಾಯಿತು ಅಂತ. ಈ ಕಡೆ ಹರಿ ಮತ್ತು ಚಂದನ ಹೊರಗಡೆ ಬರ್ತಾರೆ ಹೋಟೆಲಿಂದ ತಿಂಡಿ ತಿನ್ಕೊಂಡು. ಅಷ್ಟರಲ್ಲಿ ಹರಿಗೆ ಕಾಲ್ ಬರುತ್ತೆ, ಮಾತಾಡ್ತಾನೆ. ಅವನ ಫ್ರೆಂಡು ಒತ್ತಾಯ ಮಾಡ್ತಾ ಇರ್ತಾನೆ, ಬೇಗ ನನ್ನ ಕಾರ್ ಕೊಟ್ಬಿಡು ಅಂತ. ಅದನ್ನು ಚಂದನ ಕೇಳಿಸ್ಕೊತಾಳೆ. ಏನಾಯಿತು, ನಿಮ್ಮ ಸ್ವಂತ ಅಲ್ವಾ ಕಾರ್ ಇದು ಅಂತ ಕೇಳ್ತಾಳೆ. ಆಗೂ ಹೇಗೋ ಮಾಡಿ ಬುರುಡೆ ಬಿಟ್ಟು ಅವಳ ಜೊತೆಗೆ ವಾದ ಮಾಡಿ ಇದು ನಂದೇ ಕಾರು ಅಂತ ಹೇಳಿ ಒಪ್ಪಿಸ್ತಾನೆ. ಈ ಕಡೆ ಹರಿ ಪರ್ಸ್ ಬಿಟ್ಟು ಬಂದಿರ್ತಾನೆ ಹೋಟೆಲಲ್ಲಿ. ತೊಗೊಂಡು ಬರೋಕ್ಕೆ ಹೋಗಿದ್ದಾಗ ಇವಳು ಹೊರಗಡೆ ನಿಂತಿರ್ತಾಳೆ. ಯಾರೋ ಬಂದು ಕಾರಿಂದ ಕೆಸರನ್ನು ಸಿಡಿಸಿ ಹೋಗ್ತಾರೆ. ಅಷ್ಟರೊಳಗೆ ಇವನು ಬಂದು ನಗ್ತಾನೆ, ಏನಾಯಿತು ಮೇಡಮ್, ಏನು ನಾನಿಷ್ಟು ಹೋಗಿ ಬರತ್ಲೆ ಆವಾಗಲೇ ಪೇಂಟ್ ಬಳ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದೀರಾ ಅಂತ ತಮಾಷೆ ಮಾಡ್ತಾನೆ. ಹೌದೌದು, ನಿಮಗೆ ತಮಾಷೆಯಾಗಿ ಕಾಣಿಸುತ್ತಲ್ಲ, ಇಷ್ಟಕ್ಕೆಲ್ಲ ಕಾರಣ ನೀವೇನೇ, ಇದೆ ಈ ಪ್ರಾಬ್ಲಮನ್ನು ನೀವೇ ಸಾಲ್ವ್ ಮಾಡಬೇಕು ಅಂತ ಹೇಳ್ತಾನೆ. ಹೇಳ್ತಾಳೆ ಚಂದನ. ಅದಕ್ಕೆ ಹರಿ ಹೇಳ್ತಾನೆ, ಏನು ಮೇಡಮ್ ಇನ್ನೊಂದು ಅರ್ಧ ಕಿಲೋಮೀಟ್ರು ಅರ್ಧ ಗಂಟೆನೂ ಆಗಲ್ಲ, ಮನೆಗೆ ಹೋಗಿ ಫ್ರೆಶ್ ಅಪ್ ಆಗ್ಬೋದಲ್ಲ, ಯಾಕೆ ಸುಮ್ಮನೆ ಮತ್ತೆ ಅಂತ ಹೇಳ್ತಾನೆ. ಅದಕ್ಕೆ ಏನೂ ಇಲ್ಲ, ಈಗ ಏನಾದರೂ ಮಾಡಿ ಈ ಪ್ರಾಬ್ಲಮ್ನ ನೀವೇ ಸಾಲ್ವ್ ಮಾಡಬೇಕು. ನೀವು ಪರ್ಸ್ ಬಿಟ್ಟು ಬಂದಿಲ್ಲ ಅಂದಿದ್ರೆ ಈ ಸಮಸ್ಯೆನೇ ಇರ್ತಿರ್ಲಿಲ್ಲ, ಈ ಸಮಸ್ಯೆಗೆ ನೀವೇ ಕಾರಣ ಅಂತ ಜೋರಾಗಿ ಬೈತಾಳೆ. ಅದಕ್ಕೆ ಆಯ್ತಾಯ್ತು ಬನ್ನಿ, ಏನಾದರೂ ವ್ಯವಸ್ಥೆ ಮಾಡೋಣ ಅಂತ ಕರ್ಕೊಂಡೋಗ್ತಾನೆ. ಈ ಕಡೆ ಭಾರತಿ ಮನೆಯಲ್ಲಿ ಅವಳು ಹಾಡು ಹೇಳ್ಕೊತ ಕಸ ಗುಡಿಸ್ತಾ ಇರ್ತಾಳೆ. ಒಬ್ಳು ಬರ್ತಾಳೆ ಹೆಂಗಸು, ಭಾರತಿ ಭಾರತಿ ಅಂತ ಕೂಗ್ಕೊಂಡು ಬರ್ತಾಳೆ. ಆವಾಗ ಅವ್ರ ಅಮ್ಮಂಗೆ ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ತಾ ಇರ್ತಾಳೆ. ಯಾರೋ ಬಂದರು ನೋಡು ಅಂತ ಅವರಮ್ಮ ಹೇಳಿದಾಗ, ಬಾ ಅಕ್ಕ ಒಳಗಡೆ ಅಂತ ಕರೀತಾಳೆ ಭಾರತಿ. ಅದಕ್ಕೆ ಏನು ಕೆಲಸ ಮಾಡ್ತಾ ಇದೀಯಾ ಅಪರೂಪಕ್ಕೆ ಅಂತ ತಮಾಷೆನೂ ಮಾಡ್ತಾಳೆ ಆ ಹೆಂಗಸು. ಏನಕ್ಕ ಇಲ್ಲೇ ಬಂದುಬಿಟ್ಟಿದೀಯಾ, ನಾನೇ ಬರ್ತಾ ಇದ್ನೆ ತಾನೇ, ಅಟ್ಲೀಸ್ಟ್ ಒಂದು ಫೋನಾದರೂ ಮಾಡಬೇಕಿತ್ತಲ್ಲ ಅಂತ ಹೇಳ್ತಾಳೆ ಭಾರತಿ. ನಾನೇನು ಫಾರಿನಲ್ಲಿದ್ದೀನ, ಇಲ್ಲೇ ಪಕ್ಕದ ಮನೇಲಿದ್ದೀನಿ, ಏನೋ ಬ್ಲೌಸ್ ರೆಡಿ ಆಯ್ತಪ್ಪ ಕೊಟ್ಟೋಗೋಣ ಅಂತ ಬಂದೆ ಅಂತ ಹೇಳ್ತಾಳೆ. ಅದಕ್ಕೆ ಇದು ಯಾವ ಬ್ಲೌಸು ಏನು ಅಂತ ಎಲ್ಲ ವಿಚಾರಿಸ್ತಾಳೆ ಅವರಮ್ಮ. ಇವಳು ಎಷ್ಟೇ ಟ್ರೈ ಮಾಡಿ ಮುಚ್ಕೊಳಕ್ಕೆ ಹಿಂದೆ ಇಟ್ಕೊಂಡು ಟ್ರೈ ಮಾಡ್ತಾ ಇರ್ತಾಳೆ. ಆದರೂ ಅವರಮ್ಮ ನೋಡಿ ಇಸ್ಕೊಂಡು ನೋಡ್ತಾಳೆ, ಏನೋ ಯಾವ ಬ್ಲೌಸ್ ಇದು ಅಂತ ಅವಳಿಗೂ ಆ ಹೆಂಗ್ಸ್ಗೂ ಬೈತಾಳೆ. ಏನಕ್ಕ ಇವಳು ಕೊಟ್ಟಲು, ನಾನು ಹೊಲ್ಕೊಂಡು ತೊಗೊಂಡು ಬಂದೆ ಅಷ್ಟೇ, ಅಷ್ಟಕ್ಕೆ ಯಾಕೆ ಇಷ್ಟ ಆಡ್ತೀಯ ಅಂತ ಆ ಹೆಂಗಸು ಹೇಳಿ ಹೊರಟೋಗ್ತಾಳೆ. ಯಾವುದೇ ಭಾರತಿ ಇದು, ಯಾವ ಬ್ಲೌಸು, ಏನು ನಡೆಸ್ತಾ ಇದೀಯ ಕತೆ ಏನು ಹೇಳು ಅಂತ ಅಂದಾಗ, ಇದು ನನಗೆ ಚಿಕ್ಕಮ್ಮ ಮತ್ತು ಅವರು ಮಾವನ ಮಕ್ಕಳು ಬಂದಿದ್ರಲ್ಲಮ್ಮ, ಅವ್ರು ನನಗೆ ಗಿಫ್ಟ್ ಕೊಟ್ಟಿದ್ದರು, ಅದನ್ನೇ ಹೊಲ್ಸ್ಕೊಂಡಿದ್ದೆ ಅಂತ ಅವರಮ್ಮಂಗೆ ಕಾಗೆ ಹಾರಿಸ್ಬಿಟ್ಟು ಎದ್ನೋ ಬಿದ್ನೋ ಅಂತ ಬ್ಲೌಸ್ ಕೊಡೋಕ್ಕೆ ಹೋಗ್ತಾಳೆ.
ಈ ಕಡೆ ಹರಿ ಮತ್ತು ಚಂದನ ಒಂದು ಬಟ್ಟೆ ಅಂಗಡಿ ಮುಂದೆ ಬಂದು ನಿಂತ್ಕೋತಾರೆ. ಹರಿ ಹೇಳ್ತಾನೆ, ಇನ್ನೊಂದು ಅರ್ಧ ಕಿಲೋಮೀಟ್ರ್ ಮ್ಯಾಮ್ ಅಷ್ಟೇ, ಬನ್ನಿ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗ್ಬೋದು, ಸುಮ್ಮನೆ ಯಾಕೆ ಅಂತ ಜೇಬು ಮುಟ್ಕೊಂಡು ಹೇಳ್ತಾನೆ. ಮೋಸ್ಟ್ಲಿ ಅವನ ಹತ್ರ ದುಡ್ಡಿರಲ್ವಲ್ಲ, ಅದಕ್ಕೆ ಏನಾಯಿತು ಬನ್ನಿ ಹೋಗೋಣ, ಈ ಥರ ನೀವು ನಕ್ಕಂಗೆ ನಿಮ್ಮ ಮನೆಯಲ್ಲೆಲ್ಲರೂ ನೋಡಿ ನನ್ನನ್ನು ನಗಬೇಕಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾಳೆ ಒಳಗಡೆ. ಇವನು ಓನರು, ಶಾಪ್ ಓನರು ಕೇಳ್ತಾನೆ, ಏನು ಬೇಕಿತ್ತು ಅಂತ. ಅದಕ್ಕೆ ತಮಾಷೆ ಮಾಡ್ತಾನೆ ಹರಿ, ಅಡಿಕೆ ಎಲೆ ಅಂತ ಹೇಳಿ ತಮಾಷೆ ಮಾಡ್ತಾನೆ. ಏನು ಸರ್ ಬಟ್ಟೆ ಅಂಗಡಿ ಅಲ್ವಾ, ಬಟ್ಟೆ ಬೇಕಿತ್ತು, ಇನ್ನೇನು ಬೇಕಾಗುತ್ತೆ ಅಂತ ತಮಾಷೆಯಾಗಿ ಹರಿ ಕೇಳಿದಾಗ, ನೀವು ಸ್ವಲ್ಪ ಸುಮ್ಮನಿರಿ, ಎಷ್ಟು ಮಾತಾಡ್ತೀರಾ ಅಂತ ಚಂದನ ಅಂತಾಳೆ. ಬಟ್ಟೆ ಬೇಕಿತ್ತು ಸರ್, ತೋರಿಸ್ತಾರೆ ಹೋಗಿ ಅಂತ ಓನರ್ ಕಳಿಸ್ತಾನೆ. ಇವಳು ಹೋಗಿ ಬಟ್ಟೆ ಚೂಸ್ ಮಾಡೋಕ್ಕೆ ಹೋಗ್ತಾಳೆ ಒಳಗಡೆ. ಅಲ್ಲಿ ಎಲ್ಲದನ್ನು ನೋಡ್ತಾಳೆ, ಡಿಸ್ಪ್ಲೇಯಲ್ಲಿ ಹಾಕಿರೋದು. ಅದರಲ್ಲಿ ಒಂದು ಇಷ್ಟ ಆಗುತ್ತೆ, ಅವ್ರಿಗೆ ಹೇಳಿ ಅದು ಆ ಪೀಸ್ ಕೊಡು ಅಪ್ಪ ಅಂತ ಹೇಳ್ತಾಳೆ. ಈ ಕಡೆ ಮುತ್ತುರಾಜ್ ಅವ್ರ ಮನೆಯಲ್ಲಿ, ಗಂಧದ ಗುಡಿ ಮನೆಯಲ್ಲಿ ಫೋನಲ್ಲಿ ಯಾರ್ದೋ ಜೊತೆಗೆ ಮಾತಾಡ್ತಾ ಇರ್ತಾನೆ. ಎಲ್ಲ ವ್ಯವಸ್ಥೆ ಆಯಿತಾ, ಅಡಿಕೆ ಬಾಳೆಹಣ್ಣು ಮತ್ತು ಟಿಪಾಯಿ ಮುಂದೆ ಜೋಡ್ಸೋಕ್ಕೆ ಎಲ್ಲ ಸಾಮಾನು ಬೇಕು ಅಂತ ಫೋನಲ್ಲಿ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಭಾರತಿ ಬ್ಲೌಸ್ ತೊಗೊಂಡು ಕೊಡೋಕ್ಕೆ ಬರ್ತಾಳೆ. ಕೆಮ್ತಾ ಇರ್ತಾಳೆ, ನೀರು ಕೊಡ್ತಾನೆ, ಕುಡಿತಾಳೆ. ಸಮಾಧಾನ, ಯಾಕಷ್ಟು ಓಡ್ಕೊಂಡು ಬಂದೆ ಅಂತ ಮುತ್ತುರಾಜ್ ಹೇಳ್ತಾನೆ. ಮಾವ ನಿನಗೋಸ್ಕರ ನಾನು ಇಷ್ಟು ಓಡ್ಕೊಂಡು ಓಡ್ಕೊಂಡು ಬಂದಿದ್ದು ಅಂತ ಖುಷಿಯಾಗಿ ಹೇಳ್ತಾಳೆ. ಅದಕ್ಕೆ ಇವನಿಗಂತ್ರೂ ಖುಷಿ ಖುಷಿಯಾಗಿ ಒಳೊಳಗೇ ನಗ್ತಾ ಇರ್ತಾನೆ. ಹಾಗೆ ಬ್ಲೌಸ್ ಕೊಡ್ತಾಳೆ. ನೀನಿರೋದ್ರಿಂದ ಎಷ್ಟು ಹೆಲ್ಪ್ ಆಯಿತು ನೋಡು, ಈ ಸಮಸ್ಯೆ ಬಗೆಹರಿಸ್ಬಿಟ್ಟೆ ಅಂತ ಮುತ್ತುರಾಜ್ ಅವಳಿಗೆ thanks ಹೇಳ್ತಾನೆ. ಆಯಿತು ಬಿಡು ಅಂತ ಹೇಳ್ತಾಳೆ. ಮಾವ ನಿನಗೆ ಬೇಜಾರಾಗ್ತಾ ಇಲ್ವಾ, ಮುತ್ತೂರ ಹರಿದು ಮದುವೆ ಆಗ್ತಾ ಇದೆ ಅಂತ ಕೇಳ್ತಾಳೆ. ಅದಕ್ಕೆ ಇಲ್ಲಪ್ಪ, ನನಗೆ ಯಾಕೆ ಬೇಜಾರಾಗುತ್ತೆ, ನಮ್ಮನೆಗೆ ಒಂದು ಮೊದಲೇ ಶುಭ ಕಾರ್ಯ ನಡೀತಾ ಇದೆ, ನಮ್ಮನೆಗೆ ಸೊಸೆ ಬರ್ತಾ ಇದ್ದಾಳೆ, ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ ಅಂತ ಹೇಳ್ತಾನೆ ಮುತ್ತುರಾಜು. ಬೇಜಾರಲ್ಲೇ ಹೇಳ್ತಾನೆ, ಬಟ್ ಅವನಿಗೂ ಸಂತೋಷ ಆಗಿರುತ್ತೆ. ಬಟ್ ಏನು ಮಾಡೋದು, ಪರಿಸ್ಥಿತಿ ಅರ್ಥ ಮಾಡ್ಕೊಂಡಿರ್ತಾನೆ. ಈ ಥರ ಒಳ್ಳೆ ಮನಸ್ಸಿರೋರು ಕೋಟಿಗೊಬ್ಬರು ಮಾವ, ನೀನಂದರೆ ನನಗೆ ತುಂಬ ಇಷ್ಟ, ನೀನು ಪ್ರತಿ ಸಾರಿ ಹೆಣ್ಣು ನೋಡೋಕೆ ಹೋದಾಗೆಲ್ಲನೂ ನಾನು ಬೇಡ್ಕೋತಾ ಇದ್ದೆ, ನಾನೇ ನಿನ್ನನ್ನು ಮದುವೆ ಆಗಬೇಕು, ಹೇಗಾದರೂ ಮಾಡಿ ಮದುವೆ ಕ್ಯಾನ್ಸಲ್ ಆಗಲಿ ಅಪ್ಪ ಅಂತ. ಹಾಗೆ ಇನ್ನೊಂದು ಕಡೆ ಬೇಡ್ಕೋತಾ ಇದ್ದೆ, ಹೇಗಾದರೂ ಮಾಡಿ ಈ ಹೆಣ್ಣು ಸೆಟ್ ಆಗಲಿ ಮಾವಂಗೆ, ಅವನಿಗೂ ಒಂದು ಸಂಸಾರ ಮಕ್ಕಳು ಅಂತ ಇರಲಿ ಅಂತ ಹಾಗೂ ಬೇಡ್ಕೋತಾ ಇದ್ದೆ. ಏನು ಮಾಡೋದು, ಯಾಕೋ ಸೆಟ್ ಆಗ್ತಾ ಇಲ್ಲ ಮಾವ, ಈ ನಾನೇ ನಿನ್ನ ಮದುವೆಗೆ ಅಡ್ಡ ಆಗಿರೋದು ಅನಿಸುತ್ತೆ, ನಾನು ಬೇಡ್ಕೋತಾ ಇದ್ದೀನಲ್ಲ ಮದುವೆ, ನಾನೇ ಮದುವೆ ಆಗಬೇಕು ನಿನ್ನ ಅಂತ.
ಈ ಸರಿ ಹಾಗೆಲ್ಲ ಕೇಳೋದಿಲ್ಲ ಬಿಡು, ಹೇಗಿದ್ರೂ ನಮ್ಮನೇಲಿ ನಿನ್ನನ್ನು ಮದುವೆ ಆಗೋಕ್ಕೆ ಒಪ್ಕೊಳೋದಿಲ್ಲ, ನಾನು ಅವ್ರ ಥರ ಓಡಿ ಬರೋಕ್ಕೆ ಆಗೋದಿಲ್ಲ, ನಾನು ಬೆಳೆದಿದ್ದ ರೀತಿಯೇ ಹೀಗೆ, ನಮ್ಮಪ್ಪ ಫಾರಿನ್ನಲ್ಲಿದ್ದಾರೆ, ಅವ್ರ ನಂಬಿಕೆನ ಹಾಳು ಮಾಡೋದಿಲ್ಲ, ನನಗೋಸ್ಕರ ಎಷ್ಟೊಂದು ದುಡಿತಾ ಇದ್ದಾರೆ ಅಂತ ಭಾರತಿ ಹೇಳ್ತಾಳೆ. ಈ ಮದುವೆ ನಂದು ನಿಂದು ಮದುವೆ ಸೆಟ್ ಆಗೋದೇ ಇಲ್ಲ, ನಿನಗೆ ಯಾವುದಾದ್ರೂ ಹುಡುಗಿ ಚೆನ್ನಾಗಿರೋ ಹುಡುಗಿ ಸಿಗಲಿ ಮಾವ, ನೀನು ಸಂತೋಷವಾಗಿರು, ನಾನು ಇನ್ನು ಮುಂದೆ ದೇವ್ರ ಹತ್ರ ಕೇಳ್ಕೊತೀನಿ, ನಿನಗೂ ಒಂದು ಮದುವೆ ಆಗಲಿ ಅಂತ ಒಳ್ಳೆ ಮನಸ್ಸಿಂದ ಕೇಳ್ಕೊತೀನಿ ಅಂತ ಹೇಳ್ತಾಳೆ. ಆಯಿತು ಮಾವ, ನಾನು ಇನ್ನು ಬರ್ತೀನಿ, ನಮ್ಮ ಮನೇಲಿ ಏನಾದರೂ ಗೊತ್ತಾದರೆ ಅಷ್ಟೇ ಇನ್ನು ಅಂತ ಹೇಳಿ ಹೊರಟೋಗ್ತಾಳೆ. ಆಯಿತು ಸಾಯಂಕಾಲ ಬಾ ಅಂತ ಹೇಳ್ತಾನೆ. ಬೇಜಾರಲ್ಲಿ ಹೋಗ್ಬಿಡ್ತಾಳೆ ಭಾರತಿ. ಅದಕ್ಕೆ ಇವನು ಮುತ್ತುರಾಜನು ಅಷ್ಟೇ, ಇವಳೆಲ್ಲ ಮಾತಾಡಿದ್ದು ನೆನ್ಸ್ಕೊತ ಫೀಲ್ ಆಗ್ತಾನೆ. ಇವನಿಗೂ ಆ್ಯಕ್ಚುಲಿ ಇಷ್ಟ ಇರುತ್ತೆ ಭಾರತಿ ಅಂದರೆ, ಬಟ್ ಏನು ಮಾಡೋದು, ಪರಿಸ್ಥಿತಿ ಚೆನ್ನಾಗಿರಲ್ವಲ್ಲ, ಹಾಗೆ ಸುಮ್ಮನೆ ಕುತ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ. ಅಷ್ಟರಲ್ಲಿಗೆ ಒಂದು ಸ್ಯಾಡ್ ಸಾಂಗನ್ನು ಪ್ಲೇ ಮಾಡ್ತಾರೆ, ಕನ್ನಡ ಸೂಪರ್ ಹಿಟ್ ಸಾಂಗ್ ಅದು. ಮುಂದೆ ಇವರಿಬ್ಬರು ಮದುವೆ ಆದರೂ ಆಗ್ಬೋದು, ಕಾದು ನೋಡೋಣ ಏನಾಗುತ್ತೆ ಅಂತ. ಅಲ್ಲಿಗೆ ಈ ಸೀನನ್ನು ಮುಕ್ತಾಯಗೊಳಿಸ್ತಾರೆ. ನೆಕ್ಸ್ಟ್ ಸೀನ್ ಏನಾಯಿತು ಅಂತ ನೋಡೋಣ. ಹರಿ ಎಲ್ಲ ಸ್ಯಾರಿನೂ ನೋಡ್ತಾ ಇರ್ತಾನೆ. ಅಲ್ಲೊಂದು ರಾಯಲ್ ಬ್ಲೂ ಕಲರ್ ಇರುತ್ತಲ್ಲ, ಅದನ್ನು ನೋಡಿ ತುಂಬಾ ಖುಷಿಯಾಗುತ್ತೆ. ಈ ಸ್ಯಾರಿನ ನಮ್ಮ ಮೇಡಮ್ ಉಟ್ಕೊಂಡ್ರೆ ತುಂಬ ಖುಷ್ಬು ಥರನೇ ಕಾಣಿಸ್ತಾರೆ ಅಂತ ಫೀಲಾಗಿ ಖುಷಿ ಪಡ್ತಾ ಇರ್ತಾನೆ. ಅಷ್ಟರೊಳಗೆ ಅವನ ಮನಸ್ಸು ಹೇಳುತ್ತೆ, ಏನೋ ಮುಟ್ಟಾಳ, ಮದುವೆ ಆದ್ರೂ ಮೇಡಮ್ ಅಂತ ಕರಿತೀಯಾ ಅಂತ ಹೇಳುತ್ತೆ ಮನಸ್ಸು. ಸುಮ್ಮನಿರೋ, ನಾನು ಹೆಂಡ್ತಿ ಅಂತ ಒಪ್ಕೊಂಡ್ರೆ ಅವ್ರ ಗಂಡ ಅಂತಲೂ ಒಪ್ಕೋಬೇಕಲ್ಲ ಅಂತ ಹೇಳ್ತಾನೆ. ಇವಾಗ ನೀನು ಫಸ್ಟ್ ಹೋಗು ಅಂತ ಅವನ ಮನಸ್ಸಿಗೆ ಹೇಳ್ತಾನೆ. ಅಷ್ಟರಲ್ಲಿ ಇವಳು ರೆಡಿಯಾಗಿ ಬರ್ತಾಳೆ ಹೊರಗಡೆ ಬಟ್ಟೆ ಹಾಕ್ಕೊಂಡು. ಹರಿ ಈ ಹುಡುಗಿಯರ ಜೊತೆಗೆ ಮಾತಾಡ್ತಾ ಇರ್ತಾನೆ. ಏನು ಸರ್, ಆ ಹುಡುಗಿ ನಿಮ್ಮ ಹೆಂಡ್ತಿನ ಅಂತ ಅಂದಾಗ ಹೌದು ಅಂತ ಹೇಳ್ತಾನೆ. ಅದಕ್ಕೆ ಚಂದನಗೆ ಕೋಪ ಬರುತ್ತೆ, ಏನು ಅಂತ ಇಲ್ಲ ಅಂತ ಜೋರಾಗಿ ಅರ್ಸ್ತಾಳೆ. ಅಷ್ಟರಲ್ಲಿ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಾರೆ. ನೆಕ್ಸ್ಟ್ ಸಂಚಿಕೆಯಲ್ಲಿ ಏನಾಯಿತು ಅಂತ ಕಾದು ನೋಡೋಣ. ಅಲ್ಲಿವರೆಗೂ thanks for watching this video.